ನಮಸ್ಕಾರ. ಇವತ್ತು ಕಟ್ಟೀಸ್ ಕಿಚನ್ ಕನ್ನಡದಲ್ಲಿ ನಾವು potatochips ಹೇಗೆ ಮಾಡೋದು ಅಂತ ನೋಡೋಣ. ಇದು ಒಂದು ವರ್ಷದವರೆಗೂ ಸ್ಟೋರ್ ಮಾಡಿರುವಂಥ potatochips ತುಂಬ ಕ್ರಂಚಿ ಆಗಿರುತ್ತೆ, ಕುರ್ಕುರು ಆಗಿ ಇರುತ್ತೆ. ನಾನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದ್ಬಿಟ್ಟು ಸ್ಲೈಸಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ಇಟ್ಕೊಂಡಿದ್ದೀನಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಸ್ಲೈಸ್ ಮಾಡಿ ಅದನ್ನು ಚೆನ್ನಾಗಿ ಮಿನಿಮಮ್ 3 to 4 times ತೊಳೀರಿ. ಸೊ ಅದರಿಂದ ಅದರಲ್ಲಿರೋ ಸ್ಟಾರ್ಚ್ ಎಲ್ಲ ಹೋಗುತ್ತೆ. ಈಗ 3 ಲೀಟ್ರ್ ಕುದಿಯೋ ನೀರಲ್ಲಿ 1.5 ಚಮಚದಷ್ಟು ಉಪ್ಪು ಹಾಕಿಬಿಟ್ಟು ಎಲ್ಲ ಪೊಟ್ಯಾಟೊ ಸ್ಲೈಸಸನ್ನು ಹಾಕಿರೋದು. ಈಗ ಇದು ಮತ್ತೆ ಕುದಿ ಬರೋಕ್ಕೆ ಸುಮಾರು 5 ನಿಮಿಷ ತೊಗೊಳುತ್ತೆ. ಆ 5 ನಿಮಿಷ ಮಾತ್ರ ಕುದಿಸಿ ಒಂದು ಕುದಿ ಬಂದರೆ ಸಾಕು, ತೆಗೆದು ತಣ್ಣೀರಿಗೆ ಟ್ರಾನ್ಸ್ಫರ್ ಮಾಡಿಬಿಡಿ. ಈಗ ಇದನ್ನು ಒಂದು ಬಟ್ಟೆ ಮೇಲೆ ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೆ ಒಣಗಿಸಿದರೆ ಸುಮಾರು 2 ದಿನದಲ್ಲಿ ನಿಮಗೆ ಎಲ್ಲ ಪೊಟ್ಯಾಟೋಸ್ ಒಣಗಿ ಚಿಪ್ಸ್ ರೆಡಿ ಆಗುತ್ತೆ. ನೋಡಿ, ಕರೆದ್ರೆ ಒಂದಕ್ಕೆ 3 ಪಟ್ಟು ಅರಳುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. Subscribe Katti's Kitchen and press the bell icon to get the notification. Thank you.